ಹಾಂ, ಇದು ಕಾಡು ಪ್ರಾಣಿಗಳು ಮಲಗಿದ ಜಾಗ.
ಹ್ಞೂ ಇಲ್ಲಿ ಅಲ್ಲಿ ಅಲ್ಲಿ
ಅದು ಹೇಗೆ ಇದು ಮಾಡಿದ್ರಿ ನೀವು? ಅದೆಲ್ಲ ಹುಲ್ಲು ಪುಡಿಯಾಗಿದೆ.
ಇಲ್ಲಿ ನೋಡಿ, ಆದರೆ ಇದು ಈ ಕಡೆ ನೋಡ್ರಿ ಹೇಗೆ ಎತ್ತರದಲ್ಲಿದೆಯಲ್ಲ ಅದು ನೋಡಿ ರೌಂಡಲ್ಲಿ ಹಾಸಿದಂಗೆ ಆಗಿದೆ.
ಹಾಂ, ಅಲ್ಲಿ ಅಲ್ಲಿ ಹುಲ್ಲು ಪುಡಿಯಾಗಿದೆ ಅಲ್ಲ?
ಹಾಂ, ಅಲ್ಲಿ ಮಲಗಿ
ಆ ಕಡೆಯಿಂದ ನಡ್ಕೊ ಬಂದಿದ್ದಾರೆ ಇದು ನೋಡಿ.
ಹಾಂ ಹಾಂ, ಅವು ಅಲ್ಲಿ.
ಅಲ್ಲಿ ಹೋಗಿದೆ, ಅಲ್ಲೂ ಹೋಗಿದೆ ಅದು, ಆ
ಹಾಂ ಹಾಂ
ಹ್ಞೂ ಅಲ್ಲಿ ಹೋಗಿದೆ.
ಕಡೆ ಹೋಗಿದೆ.
ಹಾಂ ಹಾಂ. ಯಾವ ಪ್ರಾಣಿ ಇರ್ಬೋದು ಅಂದಾಜು?
ಹೋದಾಗ ಇದು ಹೆಚ್ಚಾಗಿ ಕಾಡು ಕೋಣ, ಹಾಂ, ಅಥವಾ ಕಾಡು ಕುರಿನೂ ಇರ್ಬೋದು.
ಕಾಡು ಕೋಣ. ಹಾಂ, ಕಾಡು ಕುರಿ.
ಹ್ಞೂ
ಓ, ಇದೀಗ ಪ್ರಾಣಿ ಹೋದ ಕುರುಹು ಅಲ್ಲ?
ಹಾಂ ಹಾಂ ಕಾಡು ಪ್ರಾಣಿ ಹೋದ ಕುರು.
ಹ್ಞೂ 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 ಹ್ಞೂ
ಈಗ ನಾವು ಬಂದಾಗ ಹೇಗಾಗತ್ತಾ ದಾರಿ,
ಇಲ್ಲಿ ಒಳಗೆ
ಹ್ಞೂ ಹ್ಞೂ ಹ್ಞೂ
ಅದೇ ಥರ ದಾರಿ ಸಿಂಗಲ್ ಹೋಗಿದೆ ನೋಡ್ರಿ, ಒಂದೇ ಅದು ಹೋದ.
ಒಂದೇ ಹೋಗಿದೆ, ಹೌದು.
ನಾವು ಅಜ್ಜಿ ಸೀರೆ ಅಂತ ಕರಿತೇವೆ,
ಇಬ್ಬನಿ ಬಿದ್ದಿದೆ.
ಇದೆಲ್ಲ
ಅಜ್ಜಿ ಸೀರೆ ಅಂತ ಕರಿತೇವೆ ನಾವು.
ಅಜ್ಜಿ ಸೀರೆ ಅಂತ ಕರೀತಾರೆ ಇದಕ್ಕೆ.
ಹಾಂ ಹೌದು ಹೌದು.
ಹಾಂ
ಈಗ ಇಬ್ಬನಿ ಮೇ ಬಿದ್ದಿರುತ್ತಲ್ಲ, ಬೆಳಗ್ಗೆ ನೋಡ್ಲಿಕ್ಕೆ ತುಂಬ ಚಂದ ಕಾಣುತ್ತೆ.
ಹಾಂ, ಹೌದು.
ಹಾಗೆ ಅಜ್ಜಿ ಸೀರೆ ಅಂತ ಕಾಣುತ್ತೇವೆ ಕರಿತೇವೆ.
ಅಜ್ಜಿಯ ಸೀರೆ ಅಷ್ಟು ಚಂದ ಇದೆಯಾ ನಿಮ್ಮ ದೃಷ್ಟಿಕೋನ ಇದರಲ್ಲಿ?
ಗೊತ್ತಿಲ್ಲ ಅದು ಯಾಕೆ ಕರೀತಾರೆ ಅಂತ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ನೈ ನೈಟು ಅದ್ರ ಅಂದರೆ ಈ ಏನೋ ಹೇಳ್ತಾರಲ್ಲ
ಹ್ಞೂ
ಹಾಂ ಹಾಂ, ರೇಡಿಯಂ.
ವಾಚಿಗೆಲ್ಲ ರೇಡಿಯಮ್ ರೇಡಿಯಮ್ ಇರುತ್ತೆ ನೈಟು. ಅಂದರೆ ಇದಕ್ಕೆಲ್ಲ ಹುಳುವಿಗೆ ಒಂದು ಕಣ್ಣು.
ಆತ್ ಹಾಂ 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 ಹಾಂ.
ಇದು ಹಳೆಯ ಒಂದು ಹಕ್ಕಿಯ ಗೂಡಾಗಿತ್ತು, ಇದು ಹಕ್ಕಿಯ ಗೂಡು.
ಹೀಗೆ. ಹಾಂ ಹಾಂ ಹಾಂ,
ಈಗ ಈಗಿಲ್ಲ ಅದು,
ಅಲ್ವಾ? ಹೌದು
ಮೊದಲು ಇತ್ತು ಇದರಲ್ಲಿ.
ಹೌದು. ಸಂತಾನೋತ್ಪತ್ತಿ ಆಗಿ ಹೋಗಿ
ಇದು
ಹಾಂ ಹಾಂ ಬಿಟ್ಟದ್ದು
ಆಗಿದೆ.
ಗ್ರೇ ಲಂಗೂರ್, ಇದು ಕಪ್ಪು ಮೂತಿ ಮಂಗ ಅಲ್ಲಿದೆ ನೋಡಿ.
ಹಾಂ ಹಾಂ.
ಗ್ರೇ ಲಂಗೂರ್ ಅಲ್ಲಿ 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 ಹಿಂಗಲ್ಲಿ ಅಲ್ಲಿ ಹೋ ಓದ್ತದೀಗ ಅಲ್ಲಿ ಇಲ್ಲಿ ಇದೆ, ಅಲ್ಲಿ ಹೋಗ್ತಲ್ಲ
ಈಗ ಹೋಗ್ತಾ ಇರೋದು ನಾವು
ಹುಲಿ ಬಾಯಿಗೆ
ಹುಲಿ ಕೂದಲು
ಹುಲಿ ಹುಲಿ ಬಾಯಿಗೆ ಅಲ್ಲ, ನಮ್ಮ ಹುಲಿ ಬಾಯಿಗೆ ತೊಂದರೆ ಇಲ್ಲ ಸರ್.
ಬಾಯಿಗೆ ಗುಹೆ ಬಾಯಿಗೆ, ಅದು
ನಮ್ಮದು ಮುಕ್ಕಾಲು ಜೀವನ ಮುಗಿಸಿದ್ದೀವಿ, ಇನ್ನೊಂದು ಕಾಲು ಜೀವನ ಹುಲಿಗೆ ಆಹಾರ ಆಗೋದಾದರೆ ಭಾಳ ಒಳ್ಳೆಯದೇ ಅಲ್ವಾ?
ಗುಹೆ ಬಾಯಿಗೆ ಒಂದು ಪ್ರಾಣಿ ಬದುಕಂಗೆ ಆಗ್ತದೆ.
ಹೌದು, ಒಂದು ದಿನದ ಊಟ ಆಯಿತು.
ಸರ್. ಅದು ಆ ಗಾಳಿ ಸ್ಮೆಲ್,
ಯಾವುದ್ರದ್ದು?
ಈಗ ನಮ್ಮದು ಕಾಡಿಂದ ಗಾಳಿ ಸ್ಮೆಲ್, ಗಾಳಿ ಸ್ಮೆಲ್
ಹಾಂ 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 ಹಾಂ. ಅವರು ಹೋದ ರೀತಿಯಲ್ಲೇ ನಾನು ಬಂದೆ.
ಇದೆ ಸರ್.
ಓಕೆ ಓಕೆ, ನನಗೆ
ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ
ಹಾಂ ಹಾಂ ಹೌದು, ಅದೇ ಅದೇಯಾ?
ಇದು ನೋಡಿ ಹೇಗಿದೆ ಅದರದ್ದು. ಅದು ಅದು ಬೇರೆ, ಇದು ಬೇರೆ. ಅದೊಂದು ಇದು
ಆಹಾ, ಎಂಥ ಬ್ಯೂಟಿಫುಲ್ ಉಂಟಲ್ಲ.
ಹಾಂ ಹೇಗೆ ಒಂದು ಒಳ್ಳೆ ಹೂವು ಕಟ್ದಂಗೆ ಕಟ್ಟಿದೆ.
ಉಲ್ಗೆಲಿನ
ಅಲ್ಲಲ್ಲ, ಅದು ಆ ಕೊಂಡಾಟುಳ ಕಟ್ದಂಗೆ ನಮ್ನಿಯ ಈ ಇದ್ರ ನಮ್ನಿ ಇದು ಕಟ್ಟ.
ಹ್ಞೂ, ಯಾವುದೋ ಒಂದು ಕೀಟದ್ದಿರ್ಬೋದಲ್ಲ, ಸ್ಪೈಡರ್
ಹೌದು ಹೌದು ಹೌದು,
ರೌಂಡ್ ಬಣ್ಣ ಕೊಟ್ಟದ್ದು
ಅಲ್ಲ ಇದು ಅಲ್ಲ?
ಸ್ಪೈಡರ್ ಅಲ್ಲ.
ಹಾಂ, ಆಹಾ, ಎಂಥ ಕಲಾತ್ಮಕ ನೋಡಿ.
ಹ್ಞೂ
ಅದು ವರ್ಲನೆ, ಅದು ವರ್ಲನೆ, ಅದು ವರ್ ಹಾಂ ಅದರದ್ದೆಯ ಅದೊಂದು ಪ್ರಭೇದ ಅದು.
ಹಾಂ, ವರ್ಲೆ ಅಂದರೆ ಗೆದ್ಲು. ಹಾಂ, ಬೇರೆ ಪ್ರಭೇದ ಅಂತ ಹೇಳ್ತೀರಿ.
ಹಾಂ
ಓಕೆ, ಹಾಂ ಹಾಂ ಹಾಂ,
ಅದು ಒಂಥರ ಹಿಂಗೆ ವೆಂಟಿಲೇಟರು ಮತ್ತು ನೀರು ಬಂದಾಗ ಒಳಗೆ ಹೋಗದೆ ಇದ್ದಂಗೆ.
ಹೌದಲ್ಲ.
ಹ್ಞೂ
ಹಾಂ,
ವರ್ಲನೆ ವರ್ಲಿಂದ ಇದಾದ ಇದೊಂದು ರೀತಿ ಮಾಡೆಲ್ ಚೇಂಜ್.
ಹ್ಮ್.
ಹೌದಲ್ಲ.
ಅದೀಗ ಸ್ಲ್ಯಾಪ್ ಎಲ್ಲ ಬಂದಿದೆಯಲ್ಲ, ಆ ಸ್ಲ್ಯಾಪ್ ಇದು.
ಹ್ಞೂ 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 ಹಾಂ,
ಇದು
ಕಾಡ್ಕುರಿ ಮಂಗ
ಕಾಡು ಕುರಿಯ ಹಿಕ್ಕೆ,
ಹಾ, ಕಾಡು ಕುರಿ, ಕಾಡು ಕುರಿ.
ಮಂಗನೇ ಕಾಡ್ಕುರಿ
ಕಾಡು ಕುರಿ ಹಿಕ್ಕೆ ಇದು
ಕಾಡ್ಕುರಿದಲ್ಲ ಅದು.
ಅಲ್ವಾ ಇದು?
ಹಾಂ, ಈ ಬೈನೆ ಮರ ಅಂತಾರಲ್ಲ, ಬಗಿನಿ ಮರ, ಅದ್ರದ್ದ ಈಗ ಕಬ್ಬೆ ಕಬ್ಬೆಕ್ಕು ಕಬ್ಬೆಕ್ಕ
ಹಾಂ ಹಾಂ, ಹೌದು. ಅದರ ಬೀಜ ಯಾವುದು? ಕಬ್ಬೆಕ್ಕ? ಕಬ್ಬೆಕ್ಕು, ಹಾಂ, ಕಬ್ಬೆಕ್ಕನ ಹಿಕ್ಕೆ
ಹ್ಮ್ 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 ಹ್ಮ್.
ತಿಂದು, ಹಾಂ ಕಬ್ಬೆಕ್ಕ ತಿಂದು ಇದು ಬೀಜ.
ಇದಲ್ಲ.
ಇದು ಇದು ಕಾಡುಕುರಿದಲ್ಲ, ಇದೆ ಕಂಪ್ಲೀಟ್ ಬೈನೆ ಬೀಜ ಇದು,
ಹಾಂ ಹಾಂ ಹಾಂ
ಬೀಜನದು
ಬೈನೆ ಬೀಜ ಇದು,
ಹಾಂ, ಬೈನ ಬೀಜ ಅಲ್ಲ.
ನೋಡಿ, ದೂರದಿಂದ ನೋಡಿದಾಗ
ಬೈನೆ ಬೀಜ ಇದು.
ಹಾಂ,
ಪಕ್ಕ ಇದು ನೋಡ್ದಂಗೆ ಆಗುತ್ತೆ.
ಇದು ಜಪ್ಪಿ ನೋಡ್ತು ಕೊತ್ತಿ ತರಲಿಲ್ಲ.
ಹೌದು ಹೌದು ಹೌದು. ಹ್ಞೂ ಹಾಂ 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 ಹಾಂ.
ಬೀಜ ಇದೆ, ಭಾಳ ಗಟ್ಟಿ ಇರುತ್ತೆ ಇದಕ್ಕಿದೆ. ಈ
ಹ್ಮ್.
ಹ್ಞೂ ಹಾಂ, ಹೌದು, ಗೊತ್ತಾಯ್ತು ಗೊತ್ತಾಯ್ತು.
ಕಾಡು ಬೆಕ್ಕಿರುತ್ತಲ್ಲ, ಕಬ್ಬೆಕ್ಕು ಅಂತಾರಲ್ಲ ಅದು, ಮತ್ತು
Civet cat,
ಹಾಂ, ಸಿವೆಟ್, ಪಾಮ್ ಸಿವೆಟ್.
ಬಿಳಿ ಮಂಗ, ಬಿಳಿಚಿ ಮಂಗ, ಬಿಳಿಚೆ ಮಂಗ
palm civet cat.
ಹಾಂ, ಎಂತ ಮಂಗ?
ಅದು ತಿಂತಾವು ಅವು ಎರಡು. ಈ ಬಿಳಿ ನಮ್ಮ ಕೋತಿ
ಬಿಳಿ ಮೂತಿ ಬಿಳಿ ಮೂತಿ ಮಂಗ.
ಹಾಂ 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 ಹಾಂ, ಅದೇ.
ಅದು ಈ ಆಹಾರ ತಿಂತಾವು. ಇನ್ನು ಇದು ಕಬ್ಬೆಕ್ಕಿಂದ ಇದು.
ಹಾಂ ಹಾಂ ಹಾಂ, ಕಬ್ಬೆಕ್ಕಿಂದ.
ಹಾಂ,
ಇದೆಂತದು?
ಅದು ಏನೇ ಕಾಡು ಬಳ್ಳಿ, ಮೆಣಸಿನ ಬಳ್ಳಿನೇ, ಮೆಣಸಿನ ಬಳ್ಳಿ,
ಹೌದು
ಮೆಣಸಿನ ಬಳ್ಳಿ ಇದ್ದಂಗೆ ಇದೆ ಅದು.
ಹೌದು ಹೌದು,
ಕಾಡು ಮೆಣಸು,
ಕಾಡು ಮೆಣಸು.
ಕಾಡು
ಅದೇ
ಹಾಂ ಕಾಡು ಮೆಣಸಿನ ಬಳ್ಳಿ ಇದು ಮೇಲಿದೆ ನೋಡ್ರಿ ಅದು.
ಮೆಣಸಲ್ಲ. ಓಹೋ ಹೋ.
ನನ್ನ ಹೆಸರು ಶ್ರೀಧರ್ ಗಣಪತಿ ಹೆಗಡೆ ಅಂತೇಳಿ, ಗೊದ್ಲು ಮನೆ, ಸಿದ್ದಾಪುರ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ.
ಹಾಂ ಹಾಂ, ಓಕೆ,
ನಾನು ರೈತ ಕುಟುಂಬದಲ್ಲಿ ಬಂದಿದ್ದೀನಿ.
ಹಾಂ, ಎಸ್, ಹೌದು.
ಇವ ನಮ್ಮ ಮಗ ನಾಗೇಂದ್ರ ಹೆಗಡೆ ಅಂತ.
ಅವರ ಪರಿಚಯ ನನಗೆ ಚೆನ್ನಾಗಿದೆ.
ನಮ್ಮ ನಿಟ್ಟೆ ಕಾಲೇಜಿನಲ್ಲಿ ನಿಟ್ಟೆ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಮಾಡ್ತಿದ್ದಾನೆ ಇವ.
ಮತ್ತು ಅವರ ಹಿಂದೆ ಒಬ್ಬರು ಇದ್ದಾರೆ, ಅವರ ಪರಿಚಯ ಕೂಡ ಮ- ಮಾಡ್ತಾ ಇದ್ದಾರೆ.
ಅವರು ನಮ್ಮ ನಾದಿನಿ ಮಗ
ಹಾಂ, ಊರಾಗ ಪ್ರೇಮಿ ಮತ್ತು ಪರಿಸರ ಪ್ರೇಮಿ ಇಬ್ಬರು. ಹೌದು ಹೌದು.
ಇವ ಅಕ್ಷಯ್ ಹೆಗಡೆ ಅಂತೇಳಿ ಶಿರ್ಸಿಯವರು, ನಮ್ಮ ನಾದಿನಿ ಮಗ.
ಅಕ್ಷಯ ಹೆಗಡೆ ಅದು ನಿಮಗ ಅವರಿಗೆ ನೀವೇ ಸ್ಫೂರ್ತಿ ಅಂತ ಅನಿಸ್ತದೆ ನನಗೆ.
ಹ್ಞೂ ಇಲ್ಲ, ಅವರಿಗೂ ಭಾಳ
ನಿಸರ್ಗದ ಬಗ್ಗೆ ಸ್ಫೂರ್ತಿ ನೀವೇನೆ. ಯಾಕಂದ್ರೆ ನಾನು ನಿಮ್ಮ ಜೊತೆ ಒಂದು ಎರಡು ಮೂರು ಗಂಟೆ ಓಡಾಡಿದೆ, ನನಗೆ ಕನ್ಫರ್ಮ್ ಆಯಿತು.
ಭಾಳ ಆಸಕ್ತಿ ಇದೆ, ಹಾಗಾಗಿ ಅವರಿಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ಕೊಡೋದು.
ಹೌದು, ಪ್ರೋತ್ಸಾಹ ಬೇ ಮಾಹಿತಿ ಪ್ರೋತ್ಸಾಹ ಬೇಕು.
ಹೌದೌದು.
ಫೌಂಡೇಶನ್ ಹಾಕಿದ್ದು ಇವರು, ಅದನ್ನ ಮೇಲೆ ಬೆಳೆಸಿದವ್ರು ನೀವು.
ಹೌದು. ಅಯ್ಯೋ, ಹಾಗೇನಿಲ್ಲಪ್ಪ, ಹಾವಿನ ಬಗ್ಗೆ ಹೇಳ್ಬೋದು ಅಷ್ಟೇ.
ಅದೇ ಅದೇ.